Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಕಕಡಿ ಮತ್ತು ಪಾಲಕದ್ದು ಒಂದು palade ಮಾಡ್ತಾಯಿದ್ದೀನಿ. ಅದಕ್ಕೆ ಉಪಯೋಗ ಮಾಡೋದು ಅಂದರೆ ಸ್ವಲ್ಪ ಪಾಲಕ್ಕು, ಸ್ವಲ್ಪ ಕಕಡಿ, ಆಮೇಲೆ ಸ್ವಲ್ಪ ಮೊಸರು ಹೀಗೆ ಉಪಯೋಗ ಮಾಡಿಬಿಟ್ಟು ಒಂದು ಸಣ್ಣ ಮಸಾಲೆ ಹೇಳ್ತೀನಿ ನಾನು, ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಪೂರ್ತಿ ನೋಡ್ತಾಯಿರಿ. ಈ palade ಮಾಡಲಿಕ್ಕೆ ಬೇಕಾಗುವ ಸಾಮಗ್ರಿಗಳು: 2 kaakdi ಕಕಡಿ, ಒಂದು ಸ್ವಲ್ಪ ಪಾಲಕ್, ಒಂದು ಸ್ವಲ್ಪ ಕಡಲೆ ಹಿಟ್ಟು, ನೀರು ಮತ್ತು ಮಸಾಲೆನೂ ಭಾಳ ಇಲ್ಲ. ಮಸಾಲೆ ಸ್ವಲ್ಪ ಜೀರಿಗೆ ಮತ್ತು ಮೆಣಸಿನ್ಕಾಳು ಹಾಗೆ ಹಾಕಬೇಕು, ಜೀರಿಗೆ ಪುಡಿ ಸ್ವಲ್ಪ ಕುಟ್ಟಿ ಹಾಕಬೇಕು, ಸ್ವಲ್ಪ ಅರಿಶಿಣ, ಇಂಗು ಇಷ್ಟಿದ್ದರೆ ಮುಗೀತು. ಇದು kaakdi palde ರೆಡಿ ಆಗ್ತದೆ. ನೋಡಿ, ಈಗ ನಾನು ಇದನ್ನು ಕುಟ್ತಾ ಇದ್ದೀನಿ. Palak palde ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಜೀರಿಗೆ ಏನು ಮಾಡ್ತಾಯಿದ್ದೀನಿ, ಸಣ್ಣ ಕುಟ್ಟೋದ್ರಲ್ಲಿ ಕುಟ್ತಾ ಇದ್ದೀನಿ. ಕುಟ್ಕೊಂಡು ಇದನ್ನು ಪೂರ್ತಿ ಪುಡಿ ಮಾಡಬಾರ್ದು, ಮಿಕ್ಸರ್ಗೆ ಹಾಕ್ದಂಗೆ ಸ್ವಲ್ಪ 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 ಅವಳು ಚೌಳು ಅಂತೀವಲ್ಲ, ಆ ಥರ ಕೋರಸ್ ಅಂತೀವಿ, ಆ ರೀತಿ ಕುಟ್ಟಬೇಕು ಇದನ್ನು. ಆಮೇಲೆ 4 ಮೆಣಸು ಇಷ್ಟೇ. ಈ palade ಮಾಡ್ತಿದ್ದೀನಲ್ಲ ನಾನು, ಏನೇನು ಹಾಕ್ಕೊಂಡಿದ್ದೀನಿ ಇದರಲ್ಲಿ ಅಂದರೆ ಮೊಸರು ಹಾಕೀನಿ, ಆಮೇಲೆ ಸ್ವಲ್ಪ ಜೀರಿಗೆ ಕುಟ್ಟಿ ಹಾಕೀನಿ, ಆಮೇಲೆ ಸ್ವಲ್ಪ ಹಿಂಗೆ ಹಾಕೀನಿ, ಆಮೇಲೆ ಅರ್ಶಿನ ಪುಡಿ ಹಾಕೀನಿ, ಉಪ್ಪು, ಸಕ್ಕರೆ ಇಷ್ಟೆಲ್ಲ ಹಾಕಿಬಿಟ್ಟು ಇದಕ್ಕೆ 1 ಚಮಚ ಕಡಲೆ ಹಿಟ್ಟು ಹಿಂಗೆ ನೀರಾಗ ಕಲಸಿಬಿಟ್ಟು ಹಾಕ್ತೀನಿ. ಇದಕ್ಕೆ ಒಂದೇ ಒಂದು ಸ್ಪೂನ್ ಆಮೇಲೆ ಚೆನ್ನಾಗಿ ಕಲಸ್ಕೋಬೇಕು. ಚೆನ್ನಾಗಿ ಕಲಿಸ್ಬಿಟ್ಟು ಕಡಗೋಲೆ ಇದನ್ನು ಕಡಿಬೇಕು. ಇದರಲ್ಲಿ ನಾನು ಈ ಕಡಗೋಲೆನ ಸ್ಮಾಲ್ಸ್ ಕಡಗೋಲೆ ಇದನ್ನು ಕಡಿತಾ ಇದ್ದೀನಿ. ಹಿಂಗೆ ಕಡಿದ್ಬಿಟ್ಟು ಏನು ಮಾಡ್ಕೋಬೇಕು, ಒಂದು ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ, ಚಿಕ್ಕ ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ ನಾನು. ಮಾಡಿ ಎಣ್ಣೆ ಹಾಕ್ತೀನಿ, ಸಾಸಿವೆ ಹಾಕ್ತೀನಿ, ಆಮೇಲೆ ಪಾಲಕ್ ತಾಳಿಸ್ತೀನಿ. ಪಾಲಕ್ ತಾಳಿಸ್ಬಿಟ್ಟು ಅದಕ್ಕೆ ಸೌತೆಕಾಯಿ ಹಾಕ್ತೀನಿ. ಸೌತೆಕಾಯಿ ಹಾಕಿ ಅದು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಕುದಿಸ್ತೀನಿ. ಅದನ್ನು ಬೇಯಬೇಕು, ಸೌತೆಕಾಯಿ ಬೇಯಬೇಕು ಮತ್ತು ಪಾಲಕನ್ನು ತಾಳಬೇಕು. ಆಮೇಲೆ ಇದನ್ನು ಅದಕ್ಕೆ ಸುರಿಬೇಕು. ಸುರಿದು ತಿರುಗಿಬಿಟ್ಟು ಸ್ವಲ್ಪ ಬೇಯಿಸ್ಬೇಕು. ಕಡಲೆ ಹಿಟ್ಟು ಬೇಯಬೇಕಲ್ಲ, ಬೆಂತಂದರೆ ಮುಗೀತು, ರೆಡಿ ಆಗ್ತದೆ ಪಾಲಕ್. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂತ ಇದೆ ಅಂದಾಗ ಇದಕ್ಕೆ ನಾನು ಪಾಲಕ ಮತ್ತು ಈ ಸೌತೆಕಾಯಿ ಎರಡೂ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ತಾಳ್ಸ್ಕೋಬೇಕು. ಚೆನ್ನಾಗಿ ತಾಳಬೇಕಿದು. ಇದು ತಾಳಿನ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸ್ತೀನಿ. ಬೇಯಿಸ್ಬಿಟ್ಟು ಆಮೇಲೆ ಮಜ್ಜಿಗೆ ಸುರಿಬೇಕು. ಈಗ ಇಲ್ಲಿ ಒಗ್ಗರಣೆ ಹಾಕಿದ್ದೀನಿ. ಒಗ್ಗರಣೆ ಹಾಕಿಬಿಟ್ಟು ಒಗ್ಗರಣೆಗೆ ಬರೀ ಸಾಸಿವೆ ಹಾಕಿ ಹಿಂಗೆ ಹಾಕಿ ಸ್ವಲ್ಪ ಚಟಪಟ ಅಂದ್ಬೇಕದು. ಅಂದಿಂದ ಅದಕ್ಕೆ ಪಾಲಕ್ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಗಾಲಿ ಗಾಲಿ ಹೆಚ್ಚಿದ ಸೌತೆಕಾಯಿ ಹಾಕೀನಿ. ಹಾಕಿಬಿಟ್ಟು ಅದನ್ನ ಚಲೋ ತಾಳಿಸಿ ಈಗ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಸೌತೆಕಾಯಿ ಬೇಯೋ ತನಕ ಬೇಯಿಸ್ಕೊತೀನಿ.
ಅದು ಬೆಂದಿದ್ದ ಇಲ್ಲಿ ಇಟ್ಟಿದೆಯಲ್ಲ, ಹೇಳಿದೆ ನಾಗಳೇ. ಇದರಲ್ಲಿ ಏನದೆ, ಮಜ್ಜಿಗೆ ಮೊಸರು ಇತ್ತು, ಮೊಸರಿದೆ, ಉಪ್ಪಿದೆ, ಜೀರಾ ಪೌಡರ್ ಇದೆ, ಅರಿಶಿಣ ಇದೆ. ಆಮೇಲೆ ಸ್ವಲ್ಪ ಕಡ್ಲೆ ಹಿಟ್ಟಿನಲ್ಲಿ ಕಡ್ಲೆ ಹಿಟ್ಟು ನೀರಾಗ ಕಲಸಿದ ನೀರು ಹಾಕಿದ್ದೀನಿ, ಇಂಗು ಹಾಕಿದ್ದೀನಿ ಸ್ವಲ್ಪ, ಜೀರಿಗೆ ಪೌಡರ್ ಇದ್ರ ಮೇನ್ ಇಂಗ್ರೀಡಿಯೆಂಟು. ಇಷ್ಟು ಹಾಕಿಟ್ಬಿಟ್ಟಿದ್ದೀನಿ, ಕಡ್ದು ಇಟ್ಟಿದ್ದೀನಿ ಮಜ್ಜಿಗೆ ಮಾಡಿ. ಅದು ಬಂದ ಕೂಡ ಏನು ಮಾಡ್ತೀನಿ, ಇದನ್ನು ಅದಕ್ಕೆ ಹಾಕ್ತೀನಿ. ಹಾಗೆ ತಿರುಗಿಬಿಟ್ರೆ ಒಳ್ಳೆಯ ಪಾಲಕ ಮತ್ತು ಕಕಡಿಯ ಪಳದೆ ಏನಾಗ್ತದೆ, ತಯಾರಾಗ್ತದೆ. ಇದಕ್ಕೆ ನೀವು ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ಹಾಕ್ಕೊಂಡು ತಿಂದ್ರೆ ಇದರಿಂದ ನೆಗಡಿ ಕೂಡ ಒಂದು ಸ್ವಲ್ಪ ಕಡಿಮೆ ಆಗೋ ಸಾಧ್ಯತೆ ಇದೆ ಅಂತ ಹೇಳ್ತಾರೆ ಎಲ್ಲರೂ. ನೋಡಿರಿ ಹೆಂಗಾಗ್ತದೆ, ನೀವು ಒಂದು ಸಲ ಮಾಡ್ಕೊಂಡು ನೋಡಿರಿ. ತೋರಿಸ್ತೀನಿ ನಾ, ಇನ್ನೂ ಮಾಡಿಲ್ಲ, ಮಾಡೋ ತನಕ ಒಂದು 5-10 ನಿಮಿಷ ಹಿಡಿತದೆ. ಆಮೇಲೆ ಮತ್ತೆ ಅದನ್ನು ಹೆಂಗಾಯಿತು ಅನ್ನೋದು ನಿಮ್ಗೆ ತೋರಿಸ್ತೀನಿ. ಓ, ಎಷ್ಟು ಚೆನ್ನಾಗಿ ಆಯ್ತು ನೋಡಿ ಪಾಲಕ್ ಮತ್ತು ಇದ್ರದ್ದು ಪಳದೆ ಅಂತೀವಿ ನಾವು ಇದಕ್ಕೆ. ಇದು ಅನ್ನಕ್ಕೆ ಮಾತ್ರ ಬರ್ತದೆ, ಇದು ರೊಟ್ಟಿ ಗಿಟ್ಟಿಗೆ ಹಚ್ಕೊಳಕ್ಕೆ ಬರೋಂಗಿಲ್ಲ. ಇದು ಅನ್ನಕ್ಕೇ ರುಚಿ. ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ಹಾಕ್ಕೊಂಡು ಉಣ್ಬೇಕು ಇದನ್ನು, ತುಂಬ ಚಲೋ ಇದು. ಸ್ವಲ್ಪ ಕುದಿಬೇಕು, ಇಲ್ಕಂದ್ರೆ ಒಡೆದು ಹೋಗ್ತದೆ ಅದು. ನೋಡ್ಕೊಂಡು ಮಾಡ್ಬೇಕು ಸ್ವಲ್ಪ, ಅದಕ್ಕೂ ಒಂದು ಕುದಿ ಕುದಿಬೇಕಷ್ಟೆ. ಆದ್ದರಿಂದ ಇದನ್ನು ಮಾಡಿ ಆಯ್ತು, ಇದು ಪಳದೆ ಮುಗೀತು, ಎಲ್ಲ ತೋರಿಸಿದ್ದೀನಿ. ಇದು ಡಿಶ್ ಔಟ್ ಮಾಡೋಂಗಿಲ್ಲ ನಾನು, ಯಾಕಂದ್ರೆ ಇದನ್ನೇ ರಾತ್ರಿಗಂತೆ ಮಾಡಿದ್ದದು ಇದು. ಇದೇ ಒಂದು ಇದ್ರ ಸಣ್ಣ ಕುಕ್ಕರ್ನಾಗ ಮಾಡೀನಿ ಇದನ್ನು. ಕುದಿಸ್ತೀನಿ ಈಗ, ಕುದಿಸ್ಬಿಟ್ಟು ಮುಚ್ಚಿಡ್ತೀನಿ. ಆತು, ಇದು ಮಾಡಿ ಪೂರ್ಣ ಆಯ್ತು ಇದೀಗ. ಈ ಥರ ನೀವು ಏನು ಮಾಡಬೇಕು, ಪಾಲಕ್ ಸೊಪ್ಪು ಮತ್ತು ಯಾವ್ದಾರು ಬೇರೆ ಸೊಪ್ಪಿನ ಜೊತೆ ಕಕಡಿ ಮಾತ್ರ ಬೇಕು ಅದಕ್ಕೆ. ಅದು ಇಲ್ಕಂದ್ರೆ ಪಡ್ಬಲ್ಕಾಯಿನೂ ಹಾಕ್ಬೋದು. ಹಾಕಿಬಿಟ್ಟು ಈ ಥರ ಮಾಡ್ಕೊಂಡು ನೋಡಿ ಚೆನ್ನಾಗಿ ಅನ್ನಿಸ್ತದೆ. Thank you for watching my channel. Thank you, thank you very much.